ಅಲ್ಲ, ಗಣಪತಿ ಕೂರಿಸಿದವ್ರ ಮೇಲೆ ಎ ಒನ್ ಅಂತ, ಅಕ್ಯೂಸ್ಡ್ ಒನ್ ಅಂತ ಮಾಡಿದ್ದಾರೆ. ಸರ್ಕಾರನೇ ತಪ್ಪನ್ನು ಒಪ್ಕೊಂಡಿದೆ. ಅಲ್ಲಿಯ ಎಸ್ ಪಿ ಅವರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟ್ರನ್ನ ಅಮಾನತು ಮಾಡಿದ್ದಾರೆ. ಇದರಲ್ಲಿ ಬಿ ಜೆ ಪಿದ ಪಾತ್ರ ಏನಿದೆ, ಜೆ ಡಿ ಎಸ್ ಪಾತ್ರ ಏನಿದೆ? ಕೋಮು ಗಲಭೆ ಅಂತ ಸೃಷ್ಟಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂಥೇಳಿ ನೆನ್ನೆ ಕಾಂಗ್ರೆಸ್ ಅವರು ಬೊಬ್ಬೆ ಹೊಡಿತಾ ಇದ್ದಾರೆ. ನಾವು ಮಾಡೋದೇನಿದೆ? ಹಂಗಾರೆ ಸರ್ಕಾರ ಯಾಕೆ ಇದಕ್ಕೆ ತೀಕ್ಷ್ಣವಾದಂಥ ರೀತೀಲಿ ಪ್ರತಿಕ್ರಿಯಿಸಿಲ್ಲ? ಆಯಿತು, ಯಾಕೆ ಆ್ಯಕ್ಷನ್ಗಳನ್ನು ತೆಗೆದುಕೋತಾ ಇಲ್ಲ? ನೀವು ಯಾಕೆ ಕಟ್ಟುನಿಟ್ಟಿನ ಕ್ರಮ ತಗೊಂಡಿಲ್ಲ? ಶೋರೂಮ್ ಒಳಗೆ ಹೊಸ ಗಾಡಿಗಳನ್ನು ಎಳ್ಕೊಂಡು ಬಂದು ಬೀದಿಗೆ ಬಿಸಿ ಹಾಕಿ ಸುಟ್ಟಾಕ್ತಾ ಇರುವಂಥದ್ದನ್ನು ಸಿ ಸಿ ಟಿ ವಿಲಿ ನೋಡಿದ ಮೇಲೂ ಯಾಕೆ ಅವ್ರನ್ನೆಲ್ಲ ಹಿಡಿದು ಒಳಗಾಕಿಲ್ಲ? ಯಾವ ಇದರಿಂದ ಇರುವಂಥ ದೊಡ್ಡ ಶಕ್ತಿ ಯಾವುದು? ಹೇಗೆ ಪೆಟ್ರೋಲ್ ಬಂಪ್ ಏಕ್ದಮ್ ಒಂದೇ ದಿವಸ ಇದ್ದಕ್ಕಿದ್ದಂಗೆ ಉತ್ಪತ್ತಿ ಆಗಿಬಿಡುತ್ತೆ ಎರಡು ಗಂಟೆ ಕಾಲದಲ್ಲಿ? ತಳವಾರು ಹೆಂಗೆ ಬೀದಿಗೆ ಬಂದ್ಬಿಡುತ್ತೆ? ನನಗನ್ಸುತ್ತೆ ನಾವು ಯಾವತ್ತೂ ಗಣಪತಿ ವಿಸರ್ಜನೆ ಮಾಡ್ತೀವಿ ಅಂತ ಹೇಳಿದ್ವು, ಅದಕ್ಕೆ ಅವರು ಪ್ರಿಪೇರ್ ಆಗಿದ್ದಾರೆ ಇವೆಲ್ಲ ಮಾಡಬೇಕು ಅಂತ. ಆಯ್ತಪ್ಪ, ಹಂಗಾದ್ರೆ ಒಂದು ಮೆರವಣಿಗೆ ಒಂದು ಮಸೀದಿ ಮುಂದೆ ಹೋಗಂಗೆ ಅಲ್ವಾ? ಆಯಿತು, ನಾಳೆ ಈದ್ ಮಿಲಾದ್ ಮೆರವಣಿಗೆ ಮಾಡ್ತೀರ, ಆ ರೋಡಲ್ಲಿ ಯಾವುದು ರಾಮಂದ್ರ ಆಂಜನೇಯನ ದೇವಸ್ಥಾನನೇ ಇರಂಗಿಲ್ವಾ? ಕೋಮು ಸೌಹಾರ್ದತೆ ಅಂದರೆ ನಾವು ಅಲ್ಲಿ ಪಾಸ್ ಆಗಬೇಕು, ಅವರು ಇಲ್ಲಿ ಪಾಸ್ ಆಗಬೇಕು. ಅದು ಬಿಟ್ಬಿಟ್ಟು ನೀವು ಮಸೀದಿ ಇರೋ ಕಡೆ ನಮ್ಮನ್ನು ಮೆರವಣಿಗೆ ತೆಗಿಬೇಡಿ ಅನ್ನೋದು, ಅವರಿದ್ದ ಕಡೆ ನಿಮಗೆ ಮೆರವಣಿಗೆಗೆ ಅವಕಾಶನೇ ಕೊಡಲ್ಲ ಅನ್ನೋದು. ಮೈಸೂರಲ್ಲೂ ಅದೊಂದು ಶುರು ಮಾಡಿದ್ದಾರೆ, ಗಣಪತಿ ಬಿಡ್ತೀವಿ ಅಂದರೆ ಈದ್ ಮಿಲಾದ್ ದಿವಸ ಬಿಡಬೇಡಿ ಅಂತ. ಈದ್ ಮಿಲಾದ್ಗೂ ಗಣಪತಿಗೂ ಏನು ರೀ ಸಂಬಂಧ? ಅಲ್ಲ, ಒಂದೇ ಒಂದು ಮುಸಲ್ಮಾನರ ಕುಟುಂಬ ಇಲ್ಲದೇ ಇರುವಂಥ ಜಾಗದಲ್ಲಿ ಯಾಕೆ ಅನುಮತಿ ಕೊಡೋದಿಲ್ಲ? ಸರ್ಕಾರ ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡ್ತಾಯಿದೆ. ನನಗನ್ಸುತ್ತೆ ಸರ್ಕಾರದ ಇಂಟೆಲಿಜೆನ್ಸು ಫೇಲಾಗಿದೆ, ಅಧಿಕಾರಿಗಳು ಕೆಲಸನೇ ಮಾಡ್ತಾಯಿಲ್ಲ. ಗೃಹ ಇಲಾಖೆಯೂ ನನಗನ್ಸುತ್ತೆ ನನ್ನ ನೋಟಿಸ್ ಕೊಟ್ಟು ಕೈ ತೊಳ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾಯಿದೆ. ನಾಗಮಂಗಲದ ಗಲಭೆಯಲ್ಲಿ ನಿಜಕ್ಕೂ ಯಾರೆಲ್ಲ ಕ ಇದಕ್ಕೆ ತಪ್ಪಿತಸ್ಥರು ಅಂತಿದೆ, ದಯಮಾಡಿ ಅವ್ರನ್ನ ಹಿಡಿದು ಒಳಗಾಕಿ. ಇದರಲ್ಲಿ ಕೋಮು ಗೀಮು ಅಂತ ನೋಡಲೇಬೇಡಿ, ತಪ್ಪು ಮಾಡಿದವ್ರನ್ನ ಒಳಗೆ ಹಾಕಬೇಕು. ಕರ್ನಾಟಕ ಒಂದು ಸೌಹಾರ್ದಯುತವಾಗಿ ಬಾಳಿ ಬೆಳಕಬೇಕಾದಂಥ ರಾಜ್ಯದಲ್ಲಿ ಪದೇ ಪದೇ ಈ ಥರ ಇನ್ಸಿಡೆಂಟ್ಗಳಾಗ್ತಾಯಿದೆ. ನೀವು ಕಠಿಣ ಕ್ರಮ ತೆಗೆದುಕೊಳ್ಳದೇ ಇರೋ ಕಾರಣಕ್ಕೆ ಈ ರೀತಿಯಲ್ಲಿ ಆಗ್ತಾಯಿದೆ ಅನ್ನುವಂಥದ್ದು ನನ್ನ ಭಾವನೆ ಇದೆ.